ಹಾಯ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಇನ್ ಮುಂದಿಂದು ನಮ್ಮ ಶ್ರೇಯಾ ಹೇಳ್ತಾಳೆ.
ಶ್ರೇಯಾ.
ಬನ್ನಿ ಶ್ರೇಯಾ ಅವರೇ, ಹೇಳಿ.
ಹೇಳಿ ಮೇಡಮ್.
ಅವಳು ಹಾಡಾಕಿಲ್ಲ ಅಂತ ಬೇಜಾರಾಗಿದ್ದಾಳೆ, ಓಕೆನಾ? ಇವಾಗ ಎಲ್ಲಿಗೆ ಹೋಗ್ತಾ ಇದೀವಿ ಅಂತ
ಕೇಳಬಾರ್ದು.
ಹೇಳ್ಬಿಡು ಅಂತ ಅಂದೆ.
ದೂರ ಹೋಗ್ತಾ ಇದೀವಿ ಅಂತಂದ್ರೆ ಏನಮ್ಮ?
ದೃಷ್ಟಿ.
ಶ್ರೀಯಂಗ್ ಹೆಂಗ್ ದೃಷ್ಟಿ ತೆಗಿತೀರಾ, ಶ್ರೀಯಂಗ್ ದೃಷ್ಟಿ ಆಗುತ್ತೆ ಅಂತ ಹೇಳ್ತೀರಲ್ವಾ? ಸೊ ಹಾಗಾಗಿ ಶ್ರೀಯಂಗ್ ದೃಷ್ಟಿ ತೆಗ್ಸೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದೀವಿ.
ಹೌದು,
ಎಲ್ರಿಗೂ ಕೂಡ.
ಫ್ಯಾಮಿಲಿಗೆ.
ಓಕೆ, ಅಜ್ಜ ಹಾಯ್ ಮಾಡಿ, ಅಜ್ಜ ಹಾಯ್ ಮಾಡಿ. ಅಜ್ಜಿ, ಅಜ್ಜಿ ದೀರು ಹಾಯ್, ಚಿಕ್ಕಮ್ಮ. ಓಕೆ, ಇಲ್ಲಿ ನಾನಿದ್ದೀನಿ.
ಲಾಕ್ ಮಾಡ್ತಿದ್ದೀನಿ.
ಬೀಗ ಇಲ್ಲಿ.
100 ಜನದ?
30.
100 ಜನ ತಗೊಂಡಿದ್ದಾರೆ. ಅಚ್ಚಾ, ಒಂದು 50 100 ಕೊಟ್ರೆ ನಿಂಗೆ ಹೇಳಿದ ಕೊಡ್ತೀನಿ, ಎಷ್ಟು ಕೇಳು ಕೊಡ್ತೀನಿ.
ಅಲ್ಲಿ ಏನ್ ಮಾಡ್ತಿದ್ದಾರೆ?
ಶ್ರೇಯಾ, ಇಲ್ಲಿ ನೋಡಿಲ್ಲಿ, ಇದು ಕೊಟ್ಟಿದ್ದಾರೆ ಅವ್ರು, ಕರ್ದಾಗ ಹೋಗ್ಬೇಕು ನಾವು.
ಲೇಟಾಗಿ ಬಂದ್ವಿ. ಹ್ಞೂ, ನಡೀರಿ ಅಮ್ಮ, ಹಾಕಿ. ಅಲ್ಲಿ ತೆಗಿತಾ ಇದ್ದಾರೆ.
ಇವ್ರು ನಮ್ಮಪ್ಪನ ಇವ್ರಪ್ಪನ ನನಗೆ ಕನ್ಫ್ಯೂಸ್. ಇವಳೊಬ್ಳ ಬೇರೆ ಬಂದ್ಬಿಟ್ಲಿಲ್ಲ. ಹೇಳ್ರಿ, ನೀನ್ ಬಂದ್ಮೇಲೆ ನನ್ ಮೇಲೆ ಪ್ರೀತಿ ಕಮ್ಮಿ ಆಗಿದೆ ರಕ್ಷಿ.
ಹೋಗಪ್ಪ.
ಹಾ.
ಅಂದ್ರೆ ನಮ್ಮಮ್ಮಿಗೆ ನಮ್ಮ ಅಕ್ಕನ ಮೇಲೆ ಪ್ರೀತಿ ಕಮ್ಮಿ ಆದಂಗೆ.
ಹಂಗೆ ಇಲ್ಲ.
Point to be noted.
ಹಂಗಾದ್ರೆ ಅಮ್ಮ ನನ್ ಮೇಲೆ ಪ್ರೀತಿ ಇಲ್ವಾ?
ಆಕ್ಚುಲಿ ಬಂದಿದೀವಿ, ಬಂದು ಇವರು ನಮ್ಮ ಅಮ್ಮ. ಯಾವಾಗ್ಲೂ ಕೇಳ್ತಿರಲ್ವಾ ಫ್ಯಾಮಿಲಿ ವ್ಲಾಗು, ಇವರು ನಮ್ಮಮ್ಮನೇ, ರಕ್ಷಿಯವರಮ್ಮ ನಮ್ಮಮ್ಮ ಇಬ್ರು ಅಮ್ಮ. ಇವರು ರಕ್ಷಿಯವ್ರ ಅತ್ತೆ, ಇವರು ನಮ್ಮತ್ತೆ, ಇವರು ರಕ್ಷಿಯವ್ರ ಮಾವ.
ಮಾವನ?
ಮಾವ, ರಕ್ಷಿಯವ್ರ ಮಾವ.
ಅದೇ ಕಾರ್ತಿಕ್ ಅವ್ರ ಮಾವ.
ನಿನ್ ಲೈಫಲ್ಲಿ ಒಂದಿನಾದ್ರೂ ಮಾವ ಅಂದಿದ್ಯಾ? ಇವಳು ರಕ್ಷಿದ ತಂಗಿ, ನಂದು ತಂಗಿ.
ಯಾವಾಗ್ಲೂ ಎಲ್ಲ ವ್ಲಾಗಲ್ಲೂ ನಾನು ಇದ್ದಿರ್ತೀನಿ ಬಿಡಿ.
ಅಲ್ಲ ಅಲ್ಲ, ಇವಳು ಆಕ್ಚುಲಿ ರಕ್ಷಿಗೆ ಇದು ಏನಪ್ಪಾ ನಾದ್ನಿ, ನನಗೆ ತಂಗಿ ಅಲ್ವಾ ರಕ್ಷಿ?
ನಾದ್ನಿ. ಹೌದೌದು.
ಅಮ್ಮೋ, ಏನೋ ಕೆಲ್ಸ ಆಗಕ್ಕಿದೆ, ಏನೋ ಕೆಲ್ಸ ಆಗಕ್ಕಿದೆ. ಏನಪ್ಪ?
ಇಲ್ಲ ಇಲ್ಲ,
ಏನಿಲ್ಲ ಅಲ್ಲ, ಹೇಳಿದ್ದು. ಅಮ್ಮ ಅಲ್ಲಿ ಕಟ್ಟೆ ಮೇಲೆ ಕುತ್ಕೊಂಡ್ಬಿಡೋಣ. ನೋಡಿ, ತಿಂಡಿ ಎಲ್ಲ ತಂದಿದ್ದೀವಿ, ಬಾಕ್ಸ್ನಲ್ಲಿ ಎಲ್ಲ ಮಾಡ್ತಾ ಇದ್ದೀವಿ.
ಇದೆಲ್ಲ ದೃಷ್ಟಿ ತೆಗೆಸ್ತಾ ಇರೋದು ನೀರಿನಲ್ಲಿ ನಿಂತ್ಕೊಂಡು. ಇದು ಕೂಡ್ಲಿ ನೋಡಿ.
ಹಲೋ ಮೇಡಮ್,
ಏನು ಮೇಡಮ್?
ಬನ್ನಿ ಹೋಗೋಣ.
ಬನ್ನಿ ಬನ್ನಿ. ಸರಿ ಸರಿ.
ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ ನೋಡ್ರಿ ಫುಲ್ ಶ್ರೀಯನ ಒಳ್ಳೆ ಬಿಸಿಲಲ್ಲಿ ನಿಂತ್ಕೊಂಡಿದ್ದಾರೆ.
ಎಲ್ಲಿ ರಕ್ಷಿ? ಶ್ರಿಯಾ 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 ಇಲ್ಲೇ ಇದೆಯಾ? ಕಿತ್ತಾಡ್ಬೇಡಿ, ಎಲ್ಲರಿಗೂ ಪೂಜೆ ಆಗುತ್ತೆ.
ವಾಕ್ ಏನು
ಕಿತ್ತಾಡ್ಬೇಡಿ, ಎಲ್ಲರಿಗೂ ಪೂಜೆ ಮಾಡ್ಕೊಡ್ತಾರೆ. ಸಮಾಧಾನ ಇರಲಿ, ಸಮಾಧಾನ ಇರಲಿ. ನಮ್ಮಲ್ಲಿ ಎಂತಕ್ಕೆ ಅಲ್ಲ, ಎಲ್ಲ ಕರ್ನಾಟಕದವರೇ, ಕನ್ನಡಿಗರೇ.
ಜಗಳ ಹಿಡ್ಕೊಂಡಾಯ್ತು ಅವ್ರ ಹತ್ರ ಹೇಳಿದ್ರು.
ಏನಾಯ್ತು?
ಏನ್ ಗೊತ್ತಾ, ದೃಷ್ಟಿ ತೆಗ್ಸಿ ಆಮೇಲೆ ನೀರಿಗೆ ಹೋಗೋದು.
ಎಲ್ಲ ತೆಗೆದು ಬಿಡ್ತಾರೆ ಆಮೇಲೆ ಮಧ್ಯಾಹ್ನ ಮಾರ್ಕೆಟ್ ಹೋಗುವಾಗ. ಇದು ದೃಷ್ಟಿ ತೆಗಿಸ್ತಾ ಇರೋದು. ಇದೆಲ್ಲ ನಮ್ಮ ಲೈನಲ್ಲಿ ನಿಂತಿರೋದು.
ನಾವು ಫಸ್ಟ್ ಮೇಡಮ್, ನಂಗೆ ತುಂಬಾ ಅಪ್ಪಿ ಅರ್ಜೆಂಟ್ ಆಗ್ತಿದೆ.
ನಿಜನಾ?
ಬೇಗ ಮನೆಗೆ ಹೋಗ್ಬೇಕು.
ನಿಜ ಹೇಳು, ಸತ್ಯನಾ? ಇಲ್ಲಿ ತಮಾಷೆ ಮಾಡ್ದ? ಒಂದು ಚಾಕ್ಲೇಟ್ ಕೊಡಿಸ್ತೀನಿ, ನಿಜ ಹೇಳು.
ಪ್ರಾಮಿಸ್
ಅಪ್ಪಿ ಅರ್ಜೆಂಟ್ ಆಗಿದೆಯಾ? ಫೋನ್ ಕೊಡ್ತೀನಿ, ಅಪ್ಪಿ ಅರ್ಜೆಂಟ್ ಆಗಿದೆಯಾ?
ಪ್ರಾಮಿಸ್ ಅಪ್ಪ.
ಓಕೆ.
ಕೆಂಚಿ ಕೆಂಚಿ
ಎಲ್ಲ ಆಯಿತು. ಎಲ್ಲ ಆಗಿ ಇವಾಗ ಮೇಲ್ ಬಂದು ಎಂದ?
ಹಂಗೆ ಇಡು.
ಅಮ್ಮ, ನೀವ್ ಯಾವ ಫ್ಲೇವರ್ ಐಸ್ ಕ್ರೀಮ್ ಇಸ್ಕೊಂತೀರಾ ಅದೇ ನಾನು ಇಸ್ಕೊಳೋದು.
ಓ ಹೌದಾ?